ಸುಂದರ ಪಾತ್ರದ. ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಹೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. Come on, come on, director. Salam, salam, producer. ಬೇಕು ಒಳ್ಳೆ ಡೈರೆಕ್ಟರ್, ನಾನೇ ಇದರ ಡೈರೆಕ್ಟರ್. ಒಡ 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 ಒಡಲೆ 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 ಒಡಲೆ. ಲಾಂಗು ಗಿಂಗು ಹಿಡಿಯಂಗಿಲ್ಲ, ಅಣ್ಣ ಬಂದ ನಿಲ್ಲಂಗಿಲ್ಲ. ಒಡಲೆ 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 ಒಡಲೆ. ಲಾಂಗು ಗಿಂಗು ಹಿಡಿಯಂಗಿಲ್ಲ, ಅಣ್ಣ ಬಂದ ನಿಲ್ಲಂಗಿಲ್ಲ.
ನಾನು ಏನು ಹೇಳುತ್ತೀನೋ ಅದನ್ನೇ ಮಾಡುತ್ತೇನೆ. ನಾನು ಏನು ಮಾಡುತ್ತೀನೋ ಅದನ್ನೇ ಹೇಳುತ್ತೇನೆ. ಜಯಸೂರ್ಯನೆಂಬ ನಾಮಾಂತಿಕವನ್ನು ಹುಟ್ಟು ಹಾಕಿ ದಿನ ದಿನಕ್ಕೂ ಕೋಟಿ ಕೋಟಿ ನೋಟನ್ನು ಒಟ್ಟೆ ಅಂತಃಪುರದ ಕೋಟೆಯ ಮೆಟ್ಟಿಲನ್ನು ಏರುತ್ತಿರುವ ಈ ಕಲಿಯುಗದ ಖಳನಾಯಕನ ಕನಸು. Hello, Zamindar Jaisurya speaking.
Hello friend, ನಾನೇನು ಕೀರ್ತಿರಾಜ ಮಾತನಾಡಲೋಣ.
చెప్పండి ఫ్రెండ్, ఎలా ఉన్నావా? బాగున్నావా?
చాలా బాగున్నావు ఫ్రెండ్. ఈరోజు నేను కర్ణాటకకు వస్తాను.
రాయండి ఫ్రెండ్, రాయండి. నీకోసం మేము కారు తీసున్నావు. ಓಹೋ, ನನ್ನ ಬಾಲ್ಯ ಸ್ನೇಹಿತ ಇಂದ ಆಂಧ್ರದಿಂದ ಕನ್ನಡ ನಾಡಿಗೆ ಬರುತ್ತಿದ್ದಾನೆ. ಅವನಿಗೆ ಕಾರು ಕಳಿಸಿ ಸ್ವಾಗತಿಸಲಬೇಕು ನನ್ನ ಕನ್ನಡ ನಾಡಿಗೆ. ಅಗ್ನಿ, ಏ ಅಗ್ನಿ!
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು. ರಾಮಾಚಾರ್ಯ ಕೆನ್ನಕುವ ಗಂಡು ಇನ್ನೂ ಹುಟ್ಟಿಲ್ಲ, ಎಲ್ಲೂ ಹುಟ್ಟಲ್ಲ. ಕೊಟ್ಟರೆ ವರ ಇಟ್ಟರೆ ಶಾಪ, ಎಲ್ಲೂ ತಪ್ಪಲ್ಲ, ಎಲ್ಲೂ ತಪ್ಪಲ್ಲ. ಈ ದುರ್ಗದ ಹುಲಿ ಇವನು, ಚಾಲುಕ್ಯನ ಛಲದವನು. ಈ ದುರ್ಗದ ಹುಲಿ ಇವನು, ಚಾಲುಕ್ಯನ ಛಲದವನು. High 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 high.
ಹೇಳಿ ಬಾಸ್, ಈ ರೋಷಾಗ್ನಿ ಆಕ್ರೋಶ ತಾಪದಿಂದ ಮತ್ತೆ ಯಾರ ಮನೆ ಕಿತ್ತು ಹಚ್ಚಬೇಕು ಈ ನಿಮ್ಮ ಸೇಡಿನ ಕಡೆಯಿಂದ?
ಬಲೆ ರೋಷಾಗ್ನಿ ಬಲೆ, ಈ ಜಯಸೂರಿನ ಏಕದ ಕಿರಣಗಳಿಗೆ ಉತ್ಪತ್ತಿಯಾಗುವ ಶಕ್ತಿ ಈ ರೋಷಾಗ್ನಿ.
ನೋಡಿ ಬಾಸ್, ನೀವೇ ಸಬ್ಲಿಂಗ್ ಕೆಲಸ ನಿಮಿತ್ತವಾಗಿ ನೀವು ದುಬೈಗೆ ಹೋಗುವ ಎಲ್ಲಾ ಸಿದ್ಧತೆಯನ್ನು ಮಾಡಿದ್ದೇನೆ. ತೆಗೆದುಕೊಳ್ಳಿ ಬಾಸ್ ಈ ಸೂಟ್ ಕೇಸನ್ನು.
ಹಾ ಅಗ್ನಿ, ನಾನು ಸ್ಮಗ್ಲಿಂಗ್ ಕೆಲಸದ ವಿಷಯಕ್ಕಾಗಿ ದುಬೈಗೆ ಹೋಗುತ್ತಿದ್ದೇನೆ. ನಾನು ಬರುವವರೆಗೂ ನನ್ನ ಕೆಲಸ ನೋಡಿಕೊಳ್ಳಲು ನನ್ನ ಸ್ನೇಹಿತ ಕೀರ್ತಿರಾಜ ಬರುತ್ತಿದ್ದಾನೆ. ಅವನನ್ನು ಬೇಗನೆ ಹೋಗಿ ಕರೆದುಕೊಂಡು ಬನ್ನಿ.
ಓಕೆ ಬಾಸ್, ನೀವು ದುಬೈಗೆ ಹೋಗಿ ಬನ್ನಿ. ಬೇಗ ಹೋಗಿ ಕರೆದುಕೊಂಡು ಬರುವೆ ಆ ನಿಮ್ಮ ಸ್ನೇಹಿತನನ್ನು.
ಹೆಜ್ಜೆ ಹೆಜ್ಜೆಗೂ ಜಯದ ಹಾದಿಗೆ ಕಾಲಿಡುವ ಈ ಜಮೀನ್ದಾರ್ ಜಯಸೂರಿನ ಮುಂದಿನ ಕಾರ್ಯ. ಈ ಪುಟ್ಟ ಹಳ್ಳಿಯಿಂದ ಪಟ್ಟಣವರೆಗೂ ಸ್ಮಗ್ಲಿಂಗ್ ಎಂಬ ಭೂಗತ ಲೋಕವನ್ನು ತಾಪಿಸಿ ಸುತ್ತು 10 ಹಳ್ಳಿಗೆ ನಾನೊಬ್ಬನೇ ಸರ್ದಾರನಾಗಿ ಮರ್ಯಾದಿದ್ದರೆ ನಾ ಪೇರ್ ಜಯಸೂರ ಜಮೀನ್ದಾರ್ ಜಯಸೂರನೇ ಕಾದು.
ಅಗ್ನಿ, ಹೇ ರೋಷಾಗ್ನಿ. ಅಗ್ನಿ ಅಂದರೆ the most dangerous in the world. ಭಕ್ತಿಯಿಂದ ಪೂಜಿಸಿ ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಿದ್ರೆ ಮನೆ ಬೆಳಗುವುದು. ಆದರೆ ಅದೇ ಜ್ಯೋತಿಯನ್ನು ಸೆಟ್ಟಿನಿಂದ ಮುಟ್ಟಲು ಯಾವತ್ತೇ ಆಗುವುದು ಜಸಿನ ಕೆಟ್ಟ ಜೀವ.
ಜಯ ಸೂರ್ಯ, ಈ ಅನಾಥ ಮಗುವನ್ನು ಎತ್ತಿಕೊಂಡು ಬಂದು ಅಗ್ನಿ ಎಂದು ಹೆಸರಿಟ್ಟ ಮಾತ್ರಕ್ಕೆ ನಿನ್ನ ಮನೆ ಬೆಳಗುವ ನಂದಾದೀಪ ಎಂದು ತಿಳಿಬೇಡ. ಊರಿಗೆ ನಾನೊಬ್ಬನೇ ಗೌಡ ಎಂದು ಗರ್ಜಿಸುವೆ ಅಲ್ಲ, ಮದವೇರಿದ ಮಾನವನಾಗಿ ಮೆರೆಯುತ್ತಿರುವ ನಿನಗೆ ಮೃತ್ಯು ನನಗೇನೆಂದು ಗೊತ್ತಿಲ್ಲ. ಮುಂದೊಂದು ದಿನ ನಿನ್ನ ಸಿರಿದನದ ಸೊಕ್ಕೋಡಿಗೆ ಸಿಲಿಂದ ಹುಟ್ಟಿಸಿದ್ದಾನೆ ಯಾಕೆ ಬ್ರಹ್ಮ ಯಜ್ಞೆಯನ್ನು. ನಿನ್ನ ಮನೆಯಲ್ಲಿ ಇದ್ದುಕೊಂಡು ನಿನ್ನ ಸರ್ವಾಸ್ತಿಗೆ ನಾನೇ ಅಧಿಪತಿಯಾಗದಿದ್ದರೆ ಮೇರಾ ನಮ್ ರೋಷಾಗ್ನಿಯೇ ಅಲ್ಲ.
ಹುಟ್ಟಿದ ಊರಿಗೆ ಬಾದರ.